So ಇವಾಗ ಅಯೋಧ್ಯೆಯಿಂದ ಮುಗಿಸ್ಕೊಂಡು ವಾರಣಾಸಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ವಾರಣಾಸಿಗೆ ಟ್ರಾವೆಲ್ ಮಾಡ್ತಾ ಇರೋ ಟ್ರೈನ್ ಇದು. ಎಲ್ಲೋದ ಅವನು ಇನ್ನೊಬ್ಬ
ಈ ಕಡೆ ಅವನೇ, ಇಲ್ಲಿ ನೋಡಲ್ಲಿ ಕತ್ತಿತ್ತ.
ಮರಿ ಹೆಂಗಿದೆ ನೋಡ್ರಿ ಗುರು ಟ್ರೈನ್ ಇದು. ಸ್ಪೆಷಲ್ ಬೋಗಿ ಹಾಕಿದಾರಂತೆ, ಜನಗಳು ಜಾಸ್ತಿ ಇರೋದ್ರಿಂದ. ಒಳ್ಳೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಓಡಾಡ್ದಂಗೆ ಐತಿದು. ಸೊ ಇಲ್ಲೂ ರಶ್ ಆಗ್ಬಿಟ್ಟಿದೆ ವಾರಣಾಸಿ ಹತ್ರ. ಟ್ರೈನ್ ಅಲ್ಲಿವರೆಗೂ ಹೋಗ್ಲೇ ಇಲ್ಲ. ಹಿಂದಿನ ಸ್ಟಾಪಲ್ಲೇ ನಿಲ್ಲಿಸ್ಬಿಟ್ರು. ಇನ್ನೊಂದು ಹತ್ತು ಕಿಲೋಮೀಟರ್ ಇದ್ದಂಗೆ ನಿಲ್ಲಿಸ್ಬಿಟ್ಟು ಮುಂದಿನ ಸ್ಟೇಷನ್ ರಶ್ ಇದೆ ಫುಲ್ಲು, ಇಲ್ಲೇ ಇಳ್ಕೊಳ್ಳಿ ಅಂದ್ಬಿಟ್ಟು ಇಳಿಸ್ಬಿಟ್ರು. ನಾವು ಇವಾಗ ಆಚೆ ಬಂದು ಇಲ್ಲಿ ಯಾವ್ದಾದ್ರು ಆಟೋ ಗೀಟೋ ನೋಡಿಕೊಂಡು ನೋಡ್ಬೇಕು ಅಲ್ಲಿವರೆಗೂ ಹೋಗುತ್ತಾ ಏನು ಅಂತ ನೋಡ್ಕೊಂಡು ಆಮೇಲೆ ಇಲ್ಲಿಂದ ವಾರಣಾಸಿಗೆ ಹೋಗ್ಬೇಕು.
बोल दिया हेल्प करता है ये अंकल भी देखा वो हेल्प कर रहे हैं।
ಮಾತಾಡ. ಅದೇ ಹೇಳ್ದ್ನಲ್ಲ ಅವಾಗ ಆಟೋಗಳು ಸಿಗ್ತಾ ಇಲ್ಲ ಅಂತ ಹೇಳಿ, ಇವಾಗ ಸಿಕ್ತು. ಒಂದು ಒಬ್ರಿಗೆ ನಲ್ವತ್ತು ರೂಪಾಯಿ ಅಂತ ಹೇಳಿದಾರೆ. ಎಲ್ಲೋ ಕೆಂಟ್ ಅಂತ ಒಂದು ಜಾಗ ಅಂತೆ, ಅಲ್ಲಿಂದ ಇನ್ನೊಂದು ಐದು ಕಿಲೋಮೀಟರ್ ಇದೆ ದೇವಸ್ಥಾನ. ಅಲ್ಲಿಂದ ಹೋಗ್ತಾ ಇದೀವಿ. ಇವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ ಇವನ್ಗೆ.
ತೋರಿಸಿ ಅವ್ರನ್ನ.
नमस्कार, बम्बई से हूँ। इनके साथ दोस्ती किया है, साथ में ही चल रहे दर्शन करने के लिए।
ಹಾ
हाँ, बम्बई से आया हूँ मैं भी।
ಮಾಡ್ತಾ ಇದೆ ವಿಡಿಯೋ. ಹಾ, ಯಾವ್ದೋ ಶಾರ್ಟ್ ಕಟ್ ಒಳಗಡೆಯಿಂದೆಲ್ಲ ಕರ್ಕೊಂಡು ಹೋಗ್ತಾ ಇದಾರೆ, ನಿಯರ್ ಬೈ ಆಗುತ್ತೆ ಅಂತ. ನೋಡೋಣ, ಇನ್ನ ಅಲ್ಲಿಂದ ನಡಿಬೇಕು ಅಂತ ಇದಾರೆ. ಇನ್ನೊಂದು ಆಟೋ ಸಿಗುತ್ತೆ ಅಂತಾನೆ ಹೇಳ್ತಾ ಇದಾರೆ. ನೋಡೋಣ, ಸಿಕ್ಕಿದ್ರೆ ಆಟೋ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾ ಇರೋದು.
ನೋಡಿ ಫ್ರೆಂಡ್ಸ್, ಹೆಂಗ್ ಹೋಗ್ತಾ ಇದಾರೆ ಎಲ್ಲ. ಕ್ಲೀನಾಗಿ ನೋಡ್ಕೊಳ್ಳಿ. ನೀವು ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ, ಕೇಳ್ಕೊಂಬನ್ನಿ.
ಪಾಪ ಟ್ರೈನ್ ಅವ್ರು ಅಲ್ದಕ್ಕೆ ಹೆಂಗ್ ಕೊಟ್ಟಿ ಪಚೇತಿ ಪಡ್ತಾ ಇದ್ರು ಜನಗಳು.
ಹಾ, ಹೇಳು ಹೇಳು, ಹೇಳ್ದ ಅವೆಲ್ಲ.
ಅದೆಲ್ಲ
ನೋಡ ಹೇಳ್ದಲ್ಲ ರಕ್ಷಿ.
ಇಲ್ಲಿಂದ Prayagraj one twenty six kilometre ಇದೆ.
हा, मी आता नंतर तुला फोन करणार. हा, माझा फोन स्विच ऑफ होईल, टेन्शन घेऊ नको.
ಎಲ್ಲ ಜಿಂಗಾಲೆ ಜಿಂಗಾಲೇನೆ.
तर बघू आता कुठे चार्जिंग झाला तर. चार्जच नाहीये.
ಏ
अरे उतरलंय, लई लांब सोडलंय ते लोक. परत आता इथून आम्हाला ते आता ते रिक्षा पकडून चाललोय.
ಯಾರೋ ಅಲ್ಕ ನನ್ ಮಗ
माझ्या इकडे ते कर्नाटकवाले, तुझे कर्नाटक बँगलोरची पोरं भेटले तर
ಎಲ್ಲಿರವನೇ ಇರ್ಬೇಕು ಅದಕ್ಕೆ.
ಏನು ಇವ್ರು ಇಲ್ಲಿರೋ
हे काय कन्नड, हे बघ कन्नड बोलायला बघ.
ಬಂದ್ವಿ. ಇವಾಗ ಇಲ್ಲಿ ಇಳ್ದಿದೀವಿ. ಅಲ್ಲಿಂದ ಇನ್ನೊಂದು ಆಟೋ ಹಿಡಿಬೇಕು ಅಂತ ಹೇಳ್ತಾ ಇದಾರೆ. ಒಬ್ಬ ಒಬ್ರು ಯಾರೋ ಇವ್ರು ಸಿಕ್ಕಿದ್ದಾರೆ, ಅವ್ರು ಮುಂಬೈಯಿಂದ ಅಂತೆ.
ಹಲೋ my blogger.
ಅಲ್ಲಿ ಹೋಗ್ತಾ ಇದಾರಲ್ಲ ಇವರು, ಅವ್ರ ವೈಫ್ ಬಂದು ಗದಗ್ ಅಂತೆ. ಅವ್ರ ಮಕ್ಕಳೆಲ್ಲ ಇಲ್ಲೇ ಕರ್ನಾಟಕದಲ್ಲೇ ಹುಟ್ಟಿದಾರಂತೆ, ಕೆಲಸ ಮಾಡ್ತಾ ಇದ್ದಾರೆ.
ಹುಟ್ಟಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಕರ್ನಾಟಕದಲ್ಲಿ ಅಂತ ಕೇಳ್ಬೇಡಿ.
ಒಟ್ನಲ್ಲಿ ಅವರಿಂದ ನಮ್ಗೆ ಹೆಲ್ಪ್ ಆಗ್ತಾ ಇದೆ ಒಟ್ನಲ್ಲಿ ಅಷ್ಟೇ. ಮಾತಾಡೋದು ಇಲ್ಲಿನ ಲ್ಯಾಂಗ್ವೇಜ್ ನಮಗೆ ಗೊತ್ತಾಗ್ತಾ ಇಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಮಾತಾಡ್ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇವಾಗ ಅವ್ರನ್ನೇ ಫಾಲೋ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅಂದರೆ ಆಟೋದೊಂದು ಬಿಟ್ಟ ಅಲ್ಲೊಂದು ಬ್ರಿಡ್ಜ್ ಇದೆ ರೈಲ್ವೆ ಸ್ಟೇಷನ್, ಅದು ಕ್ರಾಸ್ ಮಾಡಿಕೊಂಡು ಅಲ್ಲಿಗೆ ಹೋದರೆ ನೆಕ್ಸ್ಟು ಅಲ್ಲಿ ಸಿಗುತ್ತೆ ಆಟೋ ಅಂತ. ನೋಡಿ ಹಿಂದೆ ಇದೆ ಅದೇ ಸ್ಟೇಷನ್. ಇವಾಗ ಇಲ್ಲಿಂದ ಎರಡು kilometre Varanasi. Full walking walking on the roads, walking start. ಇವಾಗ ಇಲ್ಲಿ ವಾರ್ಮ್ ಅಪ್ ಸ್ಟಾರ್ಟ್ ಮಾಡಿದ್ರೆ ಪ್ರಯಾಗರಾಜ್ವರೆಗೂ ನಡೀತಾನೆ ಇರೋದೆ. ಓವರ್ ಆಲ್ ಒಂದು ಐವತ್ತು ಕಿಲೋಮೀಟ್ರು. ಇವರೆಲ್ಲ ಹೇಳ್ತಾರೆ ನೋಡಿದ್ರೆ ಇಪ್ಪತ್ತೈದು ಕಿಲೋಮೀಟ್ರು ಹೋಗ್ತಾ ಹದಿನೈದು ಕಿಲೋಮೀಟ್ರು ಬರ್ತಾ. ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗೋ ದಾರಿ ಬ್ಯಾರಿಕೇಡ್ ಆಗಿ ಬ್ಲಾಕ್ ಮಾಡವ್ರೆ. ಏಯ್ ಬನ್ರೋ.
ಹೋಗ್ತೀರೋ?
ವಾರಣಾಸಿಲಿ ಒಂದು ಕಡೆ ಫ್ರೆಶ್ ಅಪ್ ಆಗೋಕ್ಕೆ ಬಂದಿದ್ದೀವಿ. ಇವಾಗ ಕ್ಯೂ ಹೋಗಿ ನಿಂತ್ಕೋಬೇಕು.
आप लोग को आज आना चाहिए था यहाँ बनारस में।
ಹ್ಞೂ
आगरा से बहुत दशा कर रहे थे,
ಫೈವ್ ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡಿದ್ದಾರೆ ಇಲ್ಲಿ ಬರೀ ಲಗ್ಗೇಜ್ ಇಟ್ಕೊಳ್ಳೋಕ್ಕೆ. ಮತ್ತು ಫ್ರೆಶ್ ಅಪ್ ಹಾಕೋ ಚ ನಮ್ಗೆ ಕೊಟ್ರಪ್ಪ, ಒಂದು ಅವಕಾಶ ಕೊಟ್ಟಿದ್ರು.
अभी अभी बहुत मुश्किल है, पर लेकिन लाइन लगी है।
ಫ್ರೆಶ್ ಅಪ್ ಆಗಿದ್ದೀವಿ. ಫ್ರೆಶ್ ಅಪ್ ಆಗಿ ಕ್ಯೂಗೆ ನಿಂತ್ಕೋಬೇಕು. ನಮ್ಮ ಹುಡುಗ ಅಡ್ರೆಸ್ ಕೇಳ್ಕೊಂಬರಕ್ಕೆ ಹೋಗೋಣ ಯಾವುದೋ ಗೇಟ್ದು, ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತವ್ರೆ. ಇವ್ನು ನಮ್ಮ ನಾನು ಏನು ಮಾತಾಡ್ತೀನಿ ಎಲ್ಲ ಇವನೇ ಹೇಳ್ಕೊಡೋದು ನನಗೆ. ಇವ್ನು ಹೇಳ್ಕೊಟ್ಟಿದ್ದೆ ನಾನು ಮಾತಾಡೋದು. ಆ ಥರ ವೀರ ಇವನು. ಹಂಗೆ
ಏ ತೋರ್ಸು ತೋರ್ಸು, ನಿಮ್ ತಮ್ಮ ಕೆಂಪ್ ಹಾಕೊಂಡವನ
ಆರೆಂಜಲ್ಲಿ
ಅಲ್ಲಿ ನೋಡಲ್ಲಿ ಕೆಂಪ್ ಕಾಣಿಸ್.
ಆರೆಂಜೇ ಕಾಣಿಸ್ತಾ ಇತ್ತು ನನಗೆ, ನಿನ್ನ ಸೈಡಿಂದ ಹಂಗೆ ಕಾಣಿಸ್ತಾ ಇತ್ತು. ವಾರಣಾಸಿ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಯಾವುದೋ ಫುಡ್ ಇದಿದೆ, ಶಾಪಿಂಗ್ ಮಾರ್ಕೆಟ್. ಇಲ್ಲ ಇಲ್ಲ ದೇವಸ್ಥಾನ ಹತ್ರ ಶಾಪಿಂಗ್ ಮಾರ್ಕೆಟ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿಂದ ಅನ್ನಪೂರ್ಣೇಶ್ವರಿ ಟೆಂಪಲ್ ಯಾವುದೋ ಕನೆಕ್ಟ್ ಆಗುತ್ತಂತೆ ಅಲ್ಲಿ ಗೇಟ್ ನಂಬರ್ ಟು. ಅಲ್ಲೇನೋ ಸ್ವಲ್ಪ ಒಳಗಡೆ ಬಿಡ್ತಾರೆ ಅಂತ ಹೇಳಿದ್ದಾರೆ, ಅದಕ್ಕೆ ಆ ರೂಟಲ್ಲಿ ಹೋಗ್ತಾ ಇದೀವಿ. ನಾಲ್ಕು ಜನ ಇದ್ವಿ, ಇವಾಗ ಐದು ಆಗಿದ್ದೀವಿ. ಅಂಕಲ್ ಒಬ್ರು ಬರ್ತಾ ಇದ್ದಾರೆ, ಅವರು ನಮ್ಮವರೇ ಆಗ್ಬಿಟ್ಟು ಪಾಪ ಅವ್ರ ನಾಲೆಜ್ನ ನಮ್ಗೆ ಶೇರ್ ಮಾಡ್ತಾ ಇದ್ದಾರೆ, ನಮ್ಮ ನಾಲೆಜ್ ಅವ್ರ ಹತ್ರ ಶೇರ್ ಮಾಡ್ಕೊತಾ ಇದೀವಿ. ಭಗವಂತ ಅದು ರಹಸ್ಯ ದಾರಿ ಸಂದಿಲ್ ಹೋಗ್ತಾ ಇದೀವಿ.
Finally Kashi ವಿಶ್ವನಾಥಂದು ದರ್ಶನ ಆಯಿತು. ಸೊ ದರ್ಶನ ಆಗಿ ಹೊರಗಡೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಇವಾಗ ಪ್ರಯಾಗ್ಗೆ. ಮತ್ತೆ ಒಳಗಡೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಇಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ. ಅಯೋಧ್ಯೆಲ್ಲಾದರೆ ಮೊಬೈಲ್ ಅಲೋ ಮಾಡಿದ್ರು, ಇಲ್ಲಿ ಮೊಬೈಲು ಅಲೋವೇ ಇಲ್ಲ, ಫುಲ್ ಲಾಕರಲ್ಲಿ ಹಾಕ್ಬಿಟ್ಟು ಹೋಗ್ಬೇಕು. ಆ ದೇವಸ್ಥಾನದ ಒಳಗಡೆ ಅದು ಏನು ಒಂದು ಫೋಟೋ ಕೂಡ ತಗೊಳಕ್ಕಾಗಿಲ್ಲ. ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವರು ಅಶೋಕ್ ಸರ್ ಅಂತ, ಇವರು ತುಂಬ ಹೆಲ್ಪ್ ಮಾಡಿದ್ರು ನಮಗೆ. ಇಲ್ಲಿಂದ ಗೈಡೆನ್ಸು ಅದು ಇದು ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಇವಾಗ ಅವ್ರು ಇಲ್ಲೇ ಸ್ಟೇ ಆಗ್ತಾ ಇದ್ದಾರೆ ಕಾಶಿಲೇ. ನಾವು ಇಲ್ಲಿಂದ ಬನಾರಸ್ಗೆ ಹೊರಡ್ತಾ ಇದ್ದೀವಿ.
Thank you uncle, thank you so much. ನಿಮ್ಮ ಆಶೀರ್ವಾದ ಇರಬೇಕು.
शादी हो गया? शादी हो गया? जल्दी हो जाएगा।
ಸೊ ಇವಾಗ ಮಣಿಕರ್ಣಿಕಾ ಘಾಟ್ಗೆ ಹೋಗ್ತಾ ಇದ್ದೀವಿ. ಇವಾಗ ಆಯ್ತು, ಅವ್ರನ್ನ ನಮ್ಮ ಜೊತೆ ಇದ್ದಿದ್ದು ಒಬ್ಬರು ಯಾರಪ್ಪ
ಯಾರು?
ಅಶೋಕ್ ಸರ್ ಅಂತ ಯಾರಿದ್ರು ಅವರು ಇಲ್ಲೇ ಉಳ್ಕೊಂಡ್ರು. ನಾವು ಇವಾಗ ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. Manikarnika Ghat on the way ಮುಗಿಸ್ಕೊಂಡು ಅಲ್ಲಿಂದ ಬನಾರಸ್ ಟ್ರೈನ್ ಹೋಗಿ ಇದೇ ಒಳಗಡೆ ಎಂಟ್ರೆನ್ಸು ಮಣಿಕರ್ಣಿಕಾ ಘಾಟ್ಗೆ ಹೋಗ್ತಾ ಇದ್ದೀವಿ. ಏನು ಜನ ಇದ್ದಾರೆ ನೋಡುಗರು ದೇವಸ್ಥಾನದಲ್ಲಿ. ಓಕೆ, ಮಣಿಕರ್ಣಿಕಾ ಘಾಟ್ಗೂ ಓ ಜನ ಇದ್ದಾರೆ, ಹೆವಿ ಜನ ಅಲ್ಲಿಂದಾನೇ ಬರ್ತಾ ಇರೋದು. ಹಂಗೆ ಆನ್ the way ನೋಡಿ, ಹಳೇ ಕಾಲದ್ದು ಗೋಪುರ ಹೆಂಗ್ ಕಟ್ಟೋರು ಆಗಿನ ಕಾಲ. ಇಲ್ಲಿ ಬೇರೆ ಓ ಯಪ್ಪ ನೋಡ್ಗಳು, ಇದೆ ಮಣಿಕರ್ಣಿಕಾ ಘಾಟು. ಲೈವ್ ಬಾಡಿ ಸುಡ್ತಾ ಇರೋದು,
ಬೆಳಿಗ್ಗೆ ಚೆನ್ನಾಗಿ ಕಾಣಿಸೋದು, ಬೆಳಿಗ್ಗೆ ಚೆನ್ನಾಗಿ ಕಾಣಿಸೋದು, ಬಟ್ ನಾವು ಈವ್ನಿಂಗ್ ಬಂದಿರೋದ್ರಿಂದ ನಮ್ಗೆ ಅಷ್ಟಾಗಿ
ಪ್ರಾಚೀನ ಕಾಲದಿಂದನೂ ಬಂದಿರೋದು ಇಲ್ಲಿ. ಗಂಗಾ ನದಿ ಹಿಂದೆಗಡೆ ಇದು ಮಣಿಕರ್ಣಿಕಾ ಘಾಟು, ವಾರಣಾಸಿ. ಬಾಡಿಗಳು ಸುಡೋದು. ಇದನ್ನ ನೋಡಕ್ಕೆ ಎಷ್ಟು ಜನ ಇದ್ದಾರೆ ಗೊತ್ತಾ?
ಏ ಇಲ್ಲ ವಿಕ್ಕಿ, ಕೆಳಗಡೆ ಹೋಗ್ಬೇಕು.
ಹಾ, ಕೆಳಗಡೆ ದಾರಿ ಇದೆ, ನೋಡೋಣ, ಹೋಗಕ್ ಟ್ರೈ ಮಾಡ್ತೀವಿ ರೀ.
ಕೆಳಗಡೆ ಹೋಗೋಣ ಬಾರ ವಿಕ್ಕಿ, ಅಲ್ಲೆಲ್ಲ ಹೋಯ್ತವ್ರೆ. ಅವನ ಕರಿ ವಾಪಸ್ ಹುಡುಗರ್ನ.
ನಡಿಯಬ್ಬ.
ಕೆಳಗೆ ಹೋಗೋಣ.
ಈ ಹೋಗ್ಬೇಡಿ, ಇರೋ ಸಾಕು, ಬೇಡ ಇಲ್ಲೇ.
ಹ್ಞೂ ನೋಡಿ ಲೈವು
ಏ ಇಷ್ಟೇ ಇಷ್ಟೇ ಇಲ್ಲೇ ರೀ.
ಇದು ಗುರು, ಬಾಡಿಗಳು ಸುಡೋ ಜಾಗ.
ಏನ್ ಗುರು, ಎಲ್ಲೆಲ್ಲಿ ಬೇಕಲ್ಲಿ ಸುತ್ತಾರಲ್ಲ ಗುರು.
ಹಾ ನೈ ಇದರು ಹಾಗೆ.
ಅದನ್ನ ನೋಡೋಕ್ಕೆ ಜನಗಳು ಬಂದವರಲ್ಲ ಗುರು.
ಇದು ಗಂಗಾ ತಾನೆ? ಇದು ಗಂಗಾ ತಾನೆ ರಿವರ್?
ಹಾ, ಗಂಗಾ ನದಿ ಹಿಂದೆಗಡೆ ಜಾಗ.
कुंभ तो इसकी।
ರಕ್ಷೆ ರಕ್ಷೆ ಎಲ್ಲೋ?
ಪೆಟ್ರೋಲ್ ಎಷ್ಟು?
ಸೊ ಫೈನಲಿ ಇವಾಗ ಬನಾರಸ್ನ ಬಿಟ್ಟಿದ್ದೀವಿ. ಬನಾರಸ್ಸಿಂದ ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀವಿ. ಯಾವ್ದು ಗುರು?
Intercity express, intercity express
intercity express ಯಾವ ಜಂಕ್ಷನ್ ಅಲ್ಲಿ? ಜ್ಯೂಸಿ ಜ್ಯೂಸಿ ಜಂಕ್ಷನಲ್ಲಿ ಇಳ್ಕೊತಾ ಇದೆ ಟ್ರೈನ್.
Jhusi junction ಅಲ್ಲಿ ಇಳ್ಕೊಬೇಕು.
ನೋಡಿ ಗುರು, ಪ್ರಯಾಗ್ರಾಜ್ಗೆ ಟ್ರೈನ್ ಯಾವ ರೇಂಜಿಗೆ ಜಾಮ್ ಪ್ಯಾಕ್ ಆಗಿದೆ.